ಮಾಡುವುದರ ಮೂಲಕ ರಾಷ್ಟ್ರೀಯ ಹುತಾತ್ಮರ ದಿನಾಚರಣೆ ಅಂಗವಾಗಿ ಎಲ್ಲ ದೇಶಕ್ಕಾಗಿ ಹುತಾತ್ಮರಾಗಿರ್ತ ದಿನಾಚರಣೆ ಅಂಗವಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಎಸ್ ಕೆ ಪಾಟೀಲ್ ಸಾಹೇಬರು, ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬರು, ಮಾನ್ಯ ಶ್ರೀ ಡಾಕ್ಟರ್ ಚಂದ್ರು ಲಮಾಣಿ ಸಾಹೇಬರು, ಮಾನ್ಯ ಬಿ ಎಫ್ ಸಾಹೇಬರು, ಮಾನ್ಯ ದಯವಿಟ್ಟು ಎಲ್ಲರೂ ಎದ್ದು ನಿಂತು ಎರಡು ನಿಮಿಷ ಮೌನವನ್ನು ಉದ್ಘಾಟನೆಯನ್ನ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾನ್ಯ ಕಾನೂನು ಸಂಸದೀಯ ವ್ಯವಹಾರಗಳ ಖಾತೆಯ ಪ್ರವಾಸೋದ್ಯಮ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರು, ಸನ್ಮಾನ್ಯ ಶ್ರೀ ಜೆ ಎಸ್ ಪಾಟೀಲ್ ಸಾಹೇಬರು, ಸನ್ಮಾನ್ಯ ಶ್ರೀ ಚಂದ್ರು ಲಮಾಣಿ ಸಾಹೇಬರು ಹಾಗೂ ಜಿಲ್ಲಾ
ಡಿ ಎಫ್ ಹೂಗಾರ್, ಹೌದಾ? ಹೂಗಾರ್ ಅವರು ಕಿಸಾನ್ ಆ, ಹೇಳ್ರಿ ಹೂಗಾರ್ ಏನು? ಹಾ.
ಅದಕ್ಕೆ ಮ್ಯಾಗ ಹಂಚಿಲ್ಲ. ಒಂದು ನೂರು ವರ್ಷದ ಹಿಂದಿನ ಸ್ಕೂಲ್ ಅದು. ಅದ್ರ ಮೇಲೆ ಒಟ್ಟು ಹಂಚಿಲ್ಲ ಸರ್. ಆಮೇಲೆ ಸುತ್ತ ಕಾಂಪೌಂಡ್ ಇಲ್ಲ ಸರ್. ಆಮೇಲೆ.
ಅವ್ರ ಜ್ಞಾಪಕದಲ್ಲಿ ಮಂಜೂರು ಮಾಡ್ತೀವ. ಅವ್ರು ಕರ್ಕೊಂಡು ಅಂತ ಸರ್ಕಾರ ಇಪ್ಪತ್ನಾಲ್ಕು ತಾಸು ಟೈಮ್ ಕೊಟ್ಟಿದ್ದು, ನಲವತ್ತೆಂಟು ತಾಸು ಟೈಮ್ ಕೊಟ್ಟಿದ್ದು. ಅದನ್ನ ಸಾರ್ವಜನಿಕರಿಗೆ ಪ್ಲಾಟ್ ಆಗಲಿ ಉದ್ಯಾನವನ ಆಗಲಿ ಏನು ಮಾಡಕೈತಿ, ಅದನ್ನ ಇವತ್ತು ತಾರೀಕು ಮೂವತ್ತು, ಐದನೇ ತಾರೀಕು ಒಳಗಾಗಿ ಅದನ್ನ ಸಾರ್ವಜನಿಕರು ಪೂಜೆ ಮಾಡೋದ್ರ ಸಲುವಾಗಿ ಹೆಸರು ಮಾಡಬೇಕು. ಅದಕ್ಕೆ ಡಿ ಸಿಗಳು ಮೆಂಬರ್ ಏನಾಗಬೇಕು ಅದನ್ನ ಮಾಡಬೇಕು. ಮಾಡಿ ಅದನ್ನ ಫೋಟೋ ಸಹಿತ ಜಯಪ್ಪ, ಅದನ್ನ ಫೋಟೋ ಸಹಿತ ಡಿ ಸಿ ಅವ್ರಿಗೆ ವರದಿ ಸಲ್ಲಿಸಬೇಕು.
Yes sir.
ಸಂಘ ಒಂದು ಘಟಕನೂ ಮಾಡಿಲ್ರಿ. ಮತ್ತು ನಮಗಲ್ಲಿ ಪ್ಲಾಟ್ ಮಾಡಿದರು ಸಾರ್ವಜನಿಕವಾಗಿ ನಮಗೆ ಪೈಪ್ಲೈನ್ ತಮ್ಮ ಪ್ಲಾಟಿನ ಮಾಲೀಕದ ಜಾಗದಾಗ ಹಾಕಿರ್ತಾರೆ. ಅದಕ್ಕೆ.
ಮಂಜೂರಿ ಪುರಸಭೆಯೊಳಗೆ ಕುಡಿಯೋ ನೀರಿನ ಪೈಪ್ ಲೈನ್ ಆರು ಇಂಚಿನ ಪೈಪ್ ಲೈನ್ ಹಾಕೋದ್ರ ಬಗ್ಗೆ ಏನು ಹಾಕಿಕೊಡೋದು ಅವಶ್ಯ ಐತ್ರಿ ಇದು? Thing to get justice. ಏನು ಯಾರು ಕೇಳಿದ್ರಿ? ಕಾರ್ಟೂನ್ ಕೇಳಿದ್ರೆ ಅದಾಗಬೇಕು. ಏನ್ ಮಾಡ್ಬೇಕು? ನೀವು ಮಾತಾಡ್ಕೊಂಡು ಬಾ. ಇಲ್ಲ ಮೇಲೆ ನಿನ್ನ ಕರ್ಕೊಂಡೆ ಇನ್ಸ್ಪೆಕ್ಟ್ ಮಾಡ್ತಾರೆ. ಅದು ಒಂದು ವೇಳೆ ಅವಶ್ಯ ಇಲ್ಲ ಅಂತಂದ್ರೆ ಇವರು ಮನವರಿಕೆ ಮಾಡ್ತಾರೆ. ಅವಶ್ಯ ಇರಲಿಲ್ಲ ಅಂದ್ರೆ ನೀನು ಅದಕ್ಕೆ ಒತ್ತಾಯ ಮಾಡ್ತಾರೆ. ಅವಶ್ಯ ಇತ್ತು ಅಂದ್ರೆ ಮಾಡ್ತಾರೆ. ಹಾಂ, ಎರಡನೇದು ವಂಶವೃಕ್ಷ ವಾರಸ ವಾರಸಾದ ಪ್ರಕಾರ ಉತ್ತಾರ ಮುದ್ರ ಬಗ್ಗೆ. ಈಗ ಗದಗ ಡಿ ಸಿ ಆಫೀಸ್ನವ್ರು ಏನು ಕ್ಲಿಯರೆನ್ಸ್ ಕೊಡ್ಬೇಕು ನಿಮಗೆ? ಮಂಜುಯ ಶಾಂತಾಯಿ ಮತ್ತು ತಾಯಿ ಎಮ್ ಎಲ್ ಎನ ತಾಯಿ ಮಂಜೂರಿ ಆಗಿದ್ದ ಪತ್ರ ನಾವು ನಿನಗೆ ಮುಟ್ಸೋಕೆ ಕರೆಂಟ್ ಕೊಡ್ತೀವಿ. ಒಂದು ವೇಳೆ ಹದಿನೈದು ದಿವಸದಾಗ ಕರೆಂಟು ನಿನಗೆ ಬರಲಿಲ್ಲ ಅಂದ್ರೆ ಗದಗ ಡಿ ಸಿ ಆಫೀಸ್ನಾಗ ಹೋಗಿ ನೀನು ಡಿ ಸಿ ಅವ್ರಿಗೆ ಭೇಟಿ ಆಗು. ಇದನ್ನ ಮಾಡ್ತಾರ ಅದು.
ನೋಡಮ್ಮ, ಈಗ ಈಗೇನು ಸೈಕಲ್ ಮೋಟರ್ ಮೇಲೆ ಹೋಗಿ ಮಾರಾಟ ಮಾಡ್ತಾರಲ್ಲ, ಅದನ್ನ ಪೂರ್ಣ ಬಂದೋಬಸ್ತಿ ಮಾಡೋದು ಭಾಳ ಕಠಿಣ ಅನ್ನೋದು ನಮಗೂ ಗೊತ್ತಿದೆ. ಯಾಕಂದ್ರೆ ಭಾಳಷ್ಟು ಕೆಲವರು ಮಾಡ್ತಾರೆ. ಆದ್ರೆ ನಿನ್ನ ಶಣತನ ಉಪಯೋಗ ಮಾಡಿ ಹೆಂಗೆ ಅದನ್ನು ಪೂರ್ಣ ಕಡಿಮೆ ಮಾಡ್ತೀವಿ ಪ್ರಯತ್ನ ಮಾಡಿ. ನಿನಗೆ ಇವತ್ತಿನಿಂದ ಹೆಚ್ಚು ಸಾಮಾಜಿಕವಾಗಿರ್ತಕ್ಕಂಥ ಜವಾಬ್ದಾರಿ. ನಿನಗೆ ಇಲ್ಲಿ ಮಟ್ಟ ನೌಕರಿಯಾಗಿ ಬಂದ ಮೇಲೆ ಯಾವುದೂ ಸಾಮಾಜಿಕ ಜವಾಬ್ದಾರಿ ನಿನಗೆ ಬಿದ್ದಿದ್ದಿಲ್ಲ. ಜನರೆದುರು ನೀ ಹಿಂಗೆ ಪ್ರತಿಜ್ಞೆ ಮಾಡಿರಲಿಲ್ಲ, ಜನ ನಿನ್ನ ನೋಡ್ತಿರ್ಲಿಲ್ಲ. ನಾಳೆ ಮುಂಜಾನೆ ಎದ್ದ ಕೂಡಲೇ ಏಳು ಗಂಟೆಗೆ ಎಲ್ಲರ ಶರೀರದಂಗೆ ಚಾಲು ಆಗಿತ್ತಂದ್ರೆ ನನ್ನ, ನಿಮ್ಮ ಶಾಸಕರನ್ನ, ಡಿ ಸಿ ಅವ್ರನ್ನ, ನಿನ್ನ ಕೂಡ ನಾಲ್ಕು ಮಂದಿ ಕೂಡಿ ನಿನ್ನೆ ಮಾತಾಡಿ ಹೋದ್ರು ಏನಾಗೈತೆ ನೋಡಿಲ್ಲ, ಹೆಂಗೆ ಜೋಲಿ ಹೊಡ್ಕೊಂತ ನೋಡ ಆಗ್ಲಿ ಇಲ್ಲ ಅಂತೇಳಿ ಎಲ್ಲ ಮಾತಾಡ್ತಾರೆ. ಅದಕ್ಕೆ ನಿನ್ನ ಮೇಲೆ ಬಹಳ ದೊಡ್ಡ ಸಾಮಾಜಿಕ ಜವಾಬ್ದಾರಿ ಐತಿ, ಅದನ್ನು ಸರಿಯಾಗಿ ನಿರ್ವಹಿಸು. ರೈಟ್.
ಸರ್.